ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಿಮಾಲಯದಲ್ಲಿ ಆಧ್ಯಾತ್ಮಿಕ ಶಿಕ್ಷಣ, ಗುಹೆಗಳಲ್ಲಿ ನಮ್ಮ ಜೀವನ ವಿಧಾನ. ವಿರಕ್ತ ಜೀವನಕ್ಕೆ ನಿಜವಾಗಿಯೂ ಬದ್ಧರಾದವರು ಹಿಮಾಲಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ಅನುಕೂಲಕರವಾಗಿ ಇರಬಹುದು. ನಾಲ್ಕೈದು ಮಂದಿಗೆ ಸಾಲುವಂತಹ ಕೆಲವು ಸಣ್ಣ ಸಣ್ಣ ಗವಿಗಳಲ್ಲಿ ಅಖಂಡವಾದ ಗುರುಕುಲ ಪರಂಪರೆ ಉಳಿದುಕೊಂಡು ಬಂದಿದೆ. ನಾನು ಬೆಳೆದು ಬಂದ ಗುರುಕುಲ ಇಂಥವುಗಳಲ್ಲಿ ಒಂದು. ನಮ್ಮ ಗುಹಾ ಗುರುಕುಲದ ಪರಂಪರೆಯು ನಾಲ್ಕು ಅಥವಾ ಐದು ಸಾವಿರ ವರ್ಷಗಳ ಪ್ರಾಚೀನತೆಯನ್ನು ಹೊಂದಿದ್ದು ಈಗಲೂ ಅದು ಸುವಿಖ್ಯಾತವಾಗಿ ಮುಂದುವರಿಯುತ್ತಿದೆ. ಈ ಪರಂಪರೆಯ ಮೊದಲ ಗುರುಗಳ ಮತ್ತು ಪರಂಪರೆ ಪ್ರಾರಂಭವಾದ ಬಗ್ಗೆ ಇವುಗಳ ದಾಖಲೆಗಳೂ ಇವೆ. ಅನೇಕ ಪ್ರತ್ಯೇಕ ಭಾಗಗಳನ್ನು ಹೊಂದಿದ ಒಂದು ನೈಸರ್ಗಿಕ ಗುಹೆ ನಮ್ಮ ಗುರುಕುಲ. ಹೆಚ್ಚು ಮಂದಿ ಸಾಧಕರಿಗೆ ಅವಕಾಶವನ್ನು ಒದಗಿಸುವುದಕ್ಕಾಗಿ ನೂರಾರು ವರ್ಷಗಳ ಸಮಯಾವಕಾಶದಲ್ಲಿ ಸಾಮಾನ್ಯವಾಗಿ ಬಂಡೆಗಳನ್ನು ಕೊರೆದು ಸ್ಥಳಾವಕಾಶವನ್ನು ವಿಸ್ತರಿಸಲಾಗಿದೆ. ಆದರೆ ಅವು ಅತ್ಯಾಧುನಿಕವಾಗಿಲ್ಲ. ಗುಹಾಶ್ರಮ ಜೀವನ ಅನುಕೂಲಕರವಾಗಿಯೂ ಪ್ರಶಾಂತವಾಗಿಯೂ ಇರುವಂತೆ ರೂಪಿಸಲು ಅಲ್ಲಿ ವಾಸವಾಗಿದ್ದ ಪೀಳಿಗೆಗಳು ಕೆಲಸ ಮಾಡಿವೆ. ಸ್ನಾನಗೃಹಗಳು, ಅಡಿಗೆ ಕೋಣೆಗಳು ಅಥವಾ ಇನ್ನಿತರ ಸವಲತ್ತುಗಳು ಇಲ್ಲ. ಆದಾಗ್ಯೂ ಗುರುಕುಲಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತವೆ. ಗಿಡಮೂಲಿಕೆಗಳಿಂದ ಮಾಡಿದ ಸುವಾಸಿತ ಧೂಪದ ಕಡ್ಡಿ ಗುಹೆಯೊಳಗೆ ಬೆಳಕನ್ನು ಒದಗಿಸುತ್ತದೆ. ಅದನ್ನು ಉರಿಸಿದಾಗ ಬೆಳಕು ನೀಡುತ್ತದೆ, ಆರಿಸಿದಾಗ ಪರಿಮಳವನ್ನು ಸೂಸುತ್ತದೆ. ಮೂಲಿಕೆಗಳ ಪುಡಿಯಿಂದ ನಾಲ್ಕಂಗುಲ ಉದ್ದ ಒಂದಂಗುಲ ದಪ್ಪದ ಧೂಪದ ಕಡ್ಡಿಯನ್ನು ತಯಾರಿಸಲಾಗುತ್ತದೆ. ಚೆನ್ನಾಗಿ ಉರಿಯುವ ಇದು ಸೂಸುವ ಬೆಳಕಿನಲ್ಲಿ ಗ್ರಂಥಗಳನ್ನು ಓದಬಹುದು. ಉರಿಯನ್ನು ನಂದಿಸಿದಾಗ ಊದುಬತ್ತಿಯಂತೆ ಪರಿಮಳವನ್ನು ನೀಡುತ್ತದೆ. ಒಳ್ಳೆಯ ಪಂಜುಗಳನ್ನು ತಯಾರಿಸಲು ಪೈನ್ ಹಾಗೂ ದೇವದಾರು ಮರಗಳ ಕೊಂಬೆಗಳು ಉಪಯೋಗಕ್ಕೆ ಬರುತ್ತವೆ. ಸುಲಭವಾಗಿ ಉರಿಯಲು ಸಹಾಯಕವಾದ ನೈಸರ್ಗಿಕವಾದ ಒಂದು ಅಂಟುದ್ರವ ಇವೆರಡರಲ್ಲಿಯೂ ಇರುತ್ತದೆ. ಸದಾಕಾಲ ಉರಿಯುತ್ತಲೇ ಇರುವ ಧುನಿಯು ಗುಹೆಯನ್ನು ಬೆಚ್ಚಗಿಡುತ್ತದೆ. ಧುನಿಯ ಬೆಂಕಿ ಉರಿಯಲು ದೊಡ್ಡ ದೊಡ್ಡ ಮರದ ದಿಮ್ಮಿಗಳನ್ನು ನಿರಂತರವಾಗಿ ಹಾಕಲಾಗುತ್ತದೆ. ನಿರಂತರವಾಗಿ ಈ ಸೌದೆ ಒದಗಿಸುವ ಕಾರ್ಯವನ್ನು ಎಚ್ಚರಿಕೆಯಿಂದ ನಿರ್ವಹಿಸಲಾಗುವುದು. ಚಳಿಗಾಲದ ಬಳಕೆಗಾಗಿ ಸಾಕಷ್ಟು ಸೌದೆಯ ದಾಸ್ತಾನನ್ನು ಬೇಸಿಗೆಯಲ್ಲೇ ಸಂಗ್ರಹಿಸಲಾಗುವುದು. ಬೇಸಿಗೆಯ ಕಾಲದಲ್ಲಿ ಹತ್ತಿರದ ಹೊಳೆ ದಂಡೆಗಳಲ್ಲಿ ಪೌಷ್ಟಿಕ ತರಕಾರಿಗಳನ್ನೂ ಸಹ ಬೆಳೆಸಲಾಗುವುದು. ವಿವಿಧ ಬಗೆಯ ಅಣಬೆ, ದಷ್ಟಪುಷ್ಟವಾಗಿ ಬೆಳೆಯುವ ಲಿಂಗೋರಾ ಮತ್ತು ಓಗಲ್ ಎಂಬ ಎರಡು ಸಾಮಾನ್ಯ ತರಕಾರಿಗಳನ್ನು ಇಲ್ಲಿ ಬಳಸಲಾಗುತ್ತದೆ. ತರುರ್ ಮತ್ತು ಗೇಂಥಿ ಎಂದು ಕರೆಯಲಾಗುವ ಎರಡು ಗೆಣಸುಗಳನ್ನೂ ಒಳಗೊಂಡಂತೆ ಅನೇಕ ಬಗೆಯ ಗೆಣಸುಗಳು ಇಲ್ಲಿ ದೊರೆಯುತ್ತವೆ. ಕೆಲವು ರುಚಿ ಹಾಗೂ ಆಕಾರಗಳೆರಡರಲ್ಲೂ ಸಿಹಿ ಗೆಣಸನ್ನು ಹೋಲುತ್ತದೆ. ಆರು ಸಾವಿರದ ಐನೂರು ಅಡಿ ಎತ್ತರ ಪ್ರದೇಶದ ಹಳ್ಳಿಗಳಲ್ಲಿ ಬೆಳೆಯುವ ಆಲೂಗೆಡ್ಡೆ, ಬಾರ್ಲಿ, ಗೋಧಿ, ದ್ವಿದಳ ಧಾನ್ಯ, ಜೋಳ ಇವುಗಳನ್ನು ಬಳಸಿ ನಾವು ಸುಖವಾಗಿ ಗುಹೆಯಲ್ಲಿ ಜೀವನ ಮಾಡುತ್ತಿದ್ದೇವೆ. ಪ್ರತಿಯೊಂದು ಹಳ್ಳಿಯಲ್ಲೂ ಉತ್ತಮ ಗುಣಮಟ್ಟದ ಉಣ್ಣೆ ರಗ್ಗುಗಳು, ಕಾರ್ಪೆಟುಗಳು, ಬೆಚ್ಚಗಿಡುವ ಬಟ್ಟೆಗಳನ್ನು ತಯಾರು ಮಾಡುವ ಗುಡಿ ಕೈಗಾರಿಕೆಯನ್ನು ಕಾಣಬಹುದು. ಒಂದು ಪರ್ವತ ಗುಹೆಯ ಮೂಲಕ ಸದಾಕಾಲವೂ ಒಂದು ಸಣ್ಣ ಹೊಳೆ ಹರಿಯುತ್ತಿದ್ದು, ನೀರು ಗೆಡ್ಡೆ ಕಟ್ಟುವ ನವೆಂಬರ್ ಡಿಸೆಂಬರ್ ಅವಧಿಯಲ್ಲಿ ನೀರಿಗಾಗಿ ನಾವು ಮಂಜುಗೆಡ್ಡೆಯನ್ನು ಕಾಯಿಸುತ್ತಿದ್ದೆವು. ನಾವು ವಾಸ ಮಾಡಿದ ಮನಾಲಿಯಂತಹ ಬೇರೆ ಬೇರೆ ಗುಹೆಗಳಲ್ಲಿ ಶುದ್ಧವಾದ ನೀರು ಸುಲಭವಾಗಿ ಸಿಗುತ್ತಿರಲಿಲ್ಲ. ಮೂರು ನಾಲ್ಕು ಮೈಲುಗಳ ಫಾಸಲೆಯಿಂದ ನೀರನ್ನು ತರಬೇಕಾಗುತ್ತಿತ್ತು. ಪ್ರಾಚೀನ ಕ್ರಮದಲ್ಲಿಯೇ ಗುರುಗಳು ಶಿಷ್ಯರಿಗೆ ಪಾಠ ಹೇಳಿಕೊಡುವ ಪದ್ಧತಿ ಇರುವ ಕೆಲವು ಗುರುಕುಲಗಳು ಇನ್ನೂ ಇವೆ. ಗುರುಗಳು ಅಲ್ಲಿನ ನೈಸರ್ಗಿಕ ಗುಹೆಯಲ್ಲಿ ವಾಸ ಮಾಡುತ್ತಾರೆ. ಶಿಷ್ಯರು ಅಧ್ಯಯನ ಹಾಗೂ ಸಾಧನೆಗಾಗಿ ಬೇರೆ ಬೇರೆ ಸ್ಥಳಗಳಿಂದ ಬರುತ್ತಾರೆ. ಉನ್ನತ ಬೋಧನೆಗೆ ಅರ್ಹರಲ್ಲದೆ ಕೆಲವು ಆಸಕ್ತಿಯನ್ನಷ್ಟೇ ಬಂಡವಾಳವನ್ನಾಗಿ ಹೊಂದಿ ಕಲಿಯ ಬಯಸಿ ಬರುವ ಬಹುತೇಕ ವಿದ್ಯಾರ್ಥಿಗಳು ಈ ಗುಹೆಗಳನ್ನು ತಲುಪುವುದೇ ಇಲ್ಲ. ಇಂಥ ಶಿಷ್ಯರಿಂದ ಗುರುಗಳನ್ನು ಪಾರು ಮಾಡುವ ವಿಶೇಷತೆಯೊಂದು ಹಿಮಾಲಯದಲ್ಲಿದೆ. ಮನೆ ಬಿಟ್ಟು ಬಂದು ಆಸಕ್ತಿಗಾಗಿಯೋ ಭಾವನಾತ್ಮಕ ಒತ್ತಡಗಳಿಂದಾಗಿಯೋ ಗುರುಗಳನ್ನು ಹುಡುಕ ಹೊರಟವರು ಈ ಉನ್ನತ ಸ್ತರವನ್ನು ತಲುಪುವುದೇ ಇಲ್ಲ. ಹಿಮಾಲಯದಲ್ಲಿ ಅಡಗಿರುವ ಮಹಾತ್ಮರು ವಾಸಿಸುವ ಸ್ಥಳಗಳನ್ನು ತಲುಪಲು ಅಗತ್ಯವಾದ ತೀವ್ರವಾದ ನಿರ್ಧಾರ ಹಾಗೂ ಒತ್ತಾಸೆ ಇವರಲ್ಲಿ ಇರುವುದಿಲ್ಲ. ಪ್ರಯೋಗಪೂರ್ವಕ ಬೋಧನೆ ನಿಗದಿತ ಅವಧಿಗಳಲ್ಲಿ ನಡೆಯುತ್ತದೆ. ತದನಂತರ ಶಿಷ್ಯರು ತಮ್ಮ ಸಾಧನೆಯನ್ನು ಪ್ರದರ್ಶಿಸಿ ಪ್ರಯೋಗತಃ ತೋರಿಸಬೇಕಾಗುತ್ತದೆ. ಕೆಲವೊಮ್ಮೆ ಮೌನದ ಮೂಲಕವೂ ಬೋಧನೆ ನಡೆಯುತ್ತದೆ. ಸಾಧನೆಯ ಒಂದು ಹಂತವನ್ನು ತಲುಪಿದ ಸಂದರ್ಭದಲ್ಲಿ ಇಡೀ ಜೀವಮಾನವನ್ನು ನೀವು ಗುಹೆಯಲ್ಲಿಯೇ ಕಳೆದುಬಿಟ್ಟರೆ ಬೇರೆಯವರು ಯೋಗಿಗಳಿಂದ ಕಲಿಯುವುದಾದರೂ ಹೇಗೆ ಸಾಧ್ಯವಾಗುತ್ತದೆ ಎಂದು ಗುರುಗಳು ಕೇಳುತ್ತಿದ್ದರು. ತತ್ಕಾರಣ ಕೆಲ ವರ್ಷಗಳ ನಂತರ ಬಹುತೇಕ ಶಿಷ್ಯರು ನಿರ್ಗಮಿಸುತ್ತಿದ್ದರು. ಜೀವನವನ್ನು ಸೃಜನಾತ್ಮಕವೂ ಸಾರ್ಥಕವೂ ಆದ ರೀತಿಯಲ್ಲಿ ರೂಪಿಸುವುದು ಮುಖ್ಯವಾದುದು. ಇದಕ್ಕೆ ಮೊದಲು ತನ್ನ ಬುದ್ಧಿ, ಮಾತು, ಚರ್ಯೆಗಳ ಮೇಲೆ ಸ್ವಾಮ್ಯವನ್ನು ಹಾಗೂ ಸಂಯಮವನ್ನು ಸಾಧಿಸಿಕೊಂಡು ಆಂತರಿಕ ಸ್ವಸಾಮರ್ಥ್ಯದೊಡನೆ ಸಂಪರ್ಕ ಸಾಧನೆ ಮಾಡಿಕೊಂಡಿರಬೇಕು. ಗುರುಕುಲದಲ್ಲಿ ಬೋಧಿಸಲಾದ ನಿಯಮಗಳನ್ನು ಕೆಲವು ವರ್ಷಗಳವರೆಗಾದರೂ ಸರಿಯಾಗಿ ಸಾಧನೆ ಮಾಡಿದ್ದಲ್ಲಿ ಜೀವನ ಪುಷ್ಪ ಶಾಶ್ವತವಾಗಿ ಅರಳಿ ಪರಿಮಳ ಬೀರುತ್ತದೆ. ಇಂಥ ಆತ್ಮ ಸಂಯಮವನ್ನು ಸಾಧಿಸಿದ ವ್ಯಕ್ತಿ ಈ ಪ್ರಕ್ಷುಬ್ಧ ಪ್ರಪಂಚದಲ್ಲಿ ಬದುಕಿದ್ದರೂ ಪ್ರಾಪಂಚಿಕವಾದ ಬಂಧನ ಹಾಗೂ ಕಷ್ಟ ಕೋಟಲೆಗಳಿಂದ ವಿಚಲಿತನಾಗದೆ ಇವನ್ನೆಲ್ಲ ಮೆಟ್ಟಿ ಮೇಲೇರಿ ಉಳಿಯುತ್ತಾನೆ. ಬೋಲೋ ಸಬ್ ಸಂತ್ ಕಿ ಜೈ.